ಇಂದಿನ ಒಂದು ವಿಡಿಯೋದಲ್ಲಿ ನಾವು ಮಾತಾಡುವಂಥ ಅಂಶ ಏನು ಅಂದರೆ, ವಿಡಿಯೋ ಅಂತ ಏನು ಅಂದರೆ, ಯಾಕೆ ಅಂತ ನಾವು ಹೇಳ್ತೀವಿ ಕನ್ನಡದಲ್ಲಿ ರೀಇನ್ವೆಸ್ಟ್ಮೆಂಟ್ ಅಂದರೆ, ಯಾಕೆ ರೀಇನ್ವೆಸ್ಟ್ಮೆಂಟ್ ಬೇಕು, ಸೊ ರೀಇನ್ವೆಸ್ಟ್ಮೆಂಟಿಂದ ನಮಗೆ ಆಗುವಂಥ ಲಾಭಗಳೇನು, ಅದರ ಬಗ್ಗೆ ನಾವು ಸುವಿಸ್ತಾರವಾಗಿ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗೆ ರೀಇನ್ವೆಸ್ಟ್ಮೆಂಟಿಂದ ಆಗುವಂತಹ ಒಂದು ಪ್ರಯೋಜನಗಳೇನು ಅಂತ ನಾವು ತಿಳ್ಕೊಳ್ಳೋಣ. ರೀಇನ್ವೆಸ್ಟ್ಮೆಂಟ್ ಮಾಡದೇ ಇರೋದ್ರಿಂದ ಆಗುವಂತಹ ಸಮಸ್ಯೆಗಳೇನು ಅನ್ನೋದನ್ನು ನೋಡೋಣ. ಸೊ ಇಲ್ಲ, ಎಲ್ಲದಕ್ಕೂ ಮುಂಚೆ ನಾವು ಗಮನಿಸುವಂಥ ಅಂಶ ಏನು ಅಂದರೆ, ಒಂದು ಕುಟುಂಬ, ಒಂದು ಪರಿವಾರ ಸುಭದ್ರವಾಗಿರಬೇಕು, ಆರ್ಥಿಕವಾಗಿ ದುರ್ಬಲವಾಗಿ ಇರಬಾರ್ದು ಅಂತಂದ್ರೆ ಕುಟುಂಬದಲ್ಲಿ ಇರುವಂತಹ ಜನರ ಒಂದು ಸಂಖ್ಯೆ ಸಾಕಷ್ಟು ಪ್ರಮಾಣದಲ್ಲಿ ಒಂದು ಬ್ಯಾಲೆನ್ಸ್ಡ್ ಆಗಿರಬೇಕು. ಈಗ ನಾವು ಗಮನಿಸಿರ್ತೀವಿ, ಯಾವುದೋ ಒಂದು ಹಬ್ಬಕ್ಕೆ ಜನರು ಬರ್ತಾರೆ, ನೆಂಟರು ಬರ್ತಾರೆ ಅಂದ್ರೆ ತಿಂಗ್ಳುಗಟ್ಟಲೆ ಕೂತ್ಕೊಂಡ್ಬಿಡ್ತಾರೆ ನೆಂಟರು ಕೆಲವೊಂದು ಪರಿವಾರದಲ್ಲಿ ನಾವು ಗಮನಿಸೋದಾದ್ರೆ. ಸೊ ಅದ್ರ ಮೂಲಕ ಏನಾಗುತ್ತೆ ಅಂದ್ರೆ ಅವ್ರು ಹೊರಗೆ ಹೋಗೋದಿಲ್ಲ, ಅವ್ರ ನಮಗೂ ಕಸಿವಿಸಿ ಆಗ್ತಾ ಇರುತ್ತೆ ಕುಟುಂಬದಲ್ಲಿ. ಇದರಿಂದನೇ ಗಲಾಟೆಗಳು ಉದ್ಭವ ಆಗೋ ಸಾಧ್ಯತೆಗಳಿರುತ್ತೆ ಗಂಡ ಹೆಂಡತಿ ಮಧ್ಯದಲ್ಲಿ, ದಾಂಪತ್ಯದಲ್ಲಿ ಒಂದು ಬಿರುಕು ಮೂಡುವಂತಹ ಸಾಧ್ಯತೆಗಳು ಸಹ ಹೆಚ್ಚಾಗಿರುತ್ತೆ. ಕುಟುಂಬದಲ್ಲಿ ಅದರಲ್ಲೂ ತಂದೆ ತಾಯಿಂದಿರು ಅಥವಾ ಅತ್ತೆ ಮಾವಂದಿರು ತುಂಬಾ ಅವಾಗವಾಗ ಭೇಟಿ ನೀಡ್ತಾ ಇದ್ದಾರೆ ಅಂದಾಗಲೂ ಸಹ ಆರ್ಥಿಕವಾದಂಥ ಒಂದು ಹೊರೆ, ಹಣಕಾಸಿನ ಒಂದು ಹೊರೆ ಕೂಡ ಆ ಒಂದು ಕುಟುಂಬ ಭರಿಸಬೇಕಾಗತ್ತೆ ಅನ್ನುವಂಥ ವಿಚಾರ. ಇದು ಎಲ್ಲೂ ಹೇಳ್ಕೊಳಕ್ಕೂ ಆಗಲ್ಲ, ಮತ್ತೆ ನುಂಗಕ್ಕೂ ಆಗಲ್ಲ. ಆ ರೀತಿಯಾದಂಥ ಒಂದು ಪರಿಸ್ಥಿತಿಯಲ್ಲಿ ಆ ಒಂದು ಕುಟುಂಬ ತತ್ತರಿಸ್ಬಿಟ್ಟು ಹೋಗುತ್ತೆ ಅಂತಾನೆ ಹೇಳ್ಬೋದು. ಸೊ ಹೀಗಿರ್ಬೇಕಾದ್ರೆ ಒಂದು ಪರಿವಾರ ಅಥವಾ ಒಂದು ಕುಟುಂಬದ ಆರ್ಥಿಕದ ಒಂದು ದೌರ್ಬಲ್ಯ ಅಥವಾ ಹಣಕಾಸಿನ ದೌರ್ಬಲ್ಯ ಪ್ರಾರಂಭವಾಗೋದಕ್ಕೊಂದು ಅಡಿಪಾಯದ ಮೂಲ ಕಾರಣ ಏನು ಅಂದ್ರೆ, ಈ ಲಾಂಗ್ ಟರ್ಮ್ ಆಗಿ ತುಂಬಾ ಅವಾಗವಾಗ ನೆಂಟರುಗಳು ಮನೆಗೆ ಬರೋದು, ತುಂಬಾ ಸಮಯ ಉಳ್ಕೊಳ್ಳೋದು, ಇದರಿಂದನೇ ಹಣಕಾಸಿಗೆ ಒಂದು ದೊಡ್ಡ ಕುತ್ತಾಗತ್ತೆ. ಮುಂದೆ ಒಂದು ಹಣಕಾಸಿನ ಗುರಿ ಸಾಧನೆ ಮಾಡೋದಕ್ಕೂ ಬಹಳ ಕಷ್ಟ ಆಗತ್ತೆ. ಸಾಲದ ಒಳಗಡೆ ಸಿಲುಕೊಂಡು ಆ ಒಂದು ಕುಟುಂಬ ನರಳೋದಕ್ಕೆ ಮುಂದೆ ಆಗುತ್ತೆ ಅನ್ನುವಂಥ ವಿಚಾರ. ಯಾಕಂದ್ರೆ ಚೆನ್ನಾಗಿರ್ತಾರೆ, ಹಸ್ಬೆಂಡ್ ಅಂಡ್ ವೈಫ್ ಒಳ್ಳೆ ಸಂಪಾದನೆ ಮಾಡ್ತಾರೆ, ಅರ್ನಿಂಗ್ ಮಾಡ್ತಿರ್ತಾರೆ, ಅವ್ರಿಗೆ ಆದಾಯ ಬರ್ತಿದೆ ಅಂತ ಮಾತ್ರಕ್ಕೆ ತುಂಬಾ ಜನ ನೆಂಟರುಗಳು ಬಂದ್ಬಿಡ್ತಾರೆ ಮನೆಗೆ. ಸೊ ಏನೋ ಒಂದು ರೀತಿಯಾಗಿ ಹಣಕಾಸಿನ ಸಮಸ್ಯೆ ಇಲ್ಲ ಆ ಪರಿವಾರದಲ್ಲಿ, ಬಿಡಪ್ಪ ನಾವು ಕೂತ್ಕೊಳ್ಬೋದು ಅಂತೇಳಿ ಕೂತ್ಕೊಂಡ್ಬಿಡ್ತಾರೆ, ತಿಂಗಳಗಟ್ಲೆ ಹಂಗೆ ಕೂತ್ಕೊಂಡ್ಬಿಡ್ತಾರೆ. ಅದರಿಂದ ಆಗುವಂತ ಹೊರೆ ಯಾರಿಗೆ ಅಂದ್ರೆ ಆ ಒಂದು ಪರಿವಾರದಲ್ಲಿರುವಂತಹ ಆ ದಂಪತಿಗಳಿಗೆ. ಯಾಕೆಂದ್ರೆ ಮುಂದಿನ ಪೀಳಿಗೆ ಆದಂತ ಅವ್ರ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿರ್ಲಿ, ಅಥವಾ ಮಕ್ಕಳ ಮದುವೆಗಾಗಿರ್ಲಿ, ಮಕ್ಕಳ ಉನ್ನತ ಶಿಕ್ಷಣಕ್ಕಾಗಿರ್ಲಿ, ಅಥವಾ ಅವರ ಒಂದು ಜೀವನದಲ್ಲಿ ಆಗುವಂತಹ ಹಲವಾರು ಬದಲಾವಣೆಗಳು, ಒಂದು ಮನೆ ಖರೀದಿ ಮಾಡ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮನೆ ಕಟ್ಟಡವನ್ನ ನಿರ್ಮಾಣ ಮಾಡುವಂತ ಒಂದು ಹಂತದಾಗಿರ್ಬೋದು. ಸೊ ಈ ರೀತಿ ಯಾವುದೋ ಒಂದು ಗುರಿ ಇರುತ್ತೆ, ಆರ್ಥಿಕ ಗುರಿಗಳು, ಹಣಕಾಸಿನ ಗುರಿಗಳು ಅಂತ ಏನಿರುತ್ತೋ ಅದನ್ನ ಈಡೇರಿಸ್ಕೊಳ್ಳೋದಕ್ಕೆ ಒಂದು ದೊಡ್ಡ ಒಂದು ಸಮಸ್ಯೆ ಆಗುತ್ತೆ ಈ ರೀತಿಯಾದಂಥ ಬಹಳಷ್ಟು ನೆಂಟರುಗಳು ಮನೆಗೆ ಆಗಾಗ ವಿಸಿಟ್ ಮಾಡೋದ್ರ ಮೂಲಕ. ಸೊ ಈ ರೀತಿಯಾದಂಥ ಒಂದು ಸಮಸ್ಯೆ ಎದುರಾದಾಗ ಆ ಒಂದು ಕುಟುಂಬ ಏನ್ ಮಾಡುತ್ತೆ ಅಂದ್ರೆ ಸಾಲದ ಮೊರೆ ಹೋಗ್ಬಿಡ್ತಾರೆ, ಬೇರೆ ದಾರಿನೇ ಇಲ್ಲ ಅಂತ ಹೇಳಿ. ಅದರಲ್ಲೂ ಸಾಲದಲ್ಲಿ ಮುಖ್ಯವಾಗಿ ಈಗ ಬ್ಯಾಂಕಿನ ಮೂಲಕ ಸಾಲ ತಗೊಂಡ್ರೆ ಬಡ್ಡಿ ಕಟ್ಟಲೇಬೇಕಾಗತ್ತೆ. ಆಮೇಲೆ ಇನ್ನೊಂದೇನು ಅಂದ್ರೆ ಕೆಲವು ಬಾರಿ ಬಡ್ಡಿ ಸ್ಕಿಪ್ ಆದ್ರೂ ಸಹ ಬಡ್ಡಿಗೆ ಚಕ್ರ ಬಡ್ಡಿ ಹಾಕ್ತಾರೆ. ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಮೊಬೈಲ್ ಆ್ಯಪ್ಗಳಲ್ಲಿ ಹೇಗೆ ನಾವು ಆನ್ಲೈನಲ್ಲಿ ಫುಡ್ ಆರ್ಡರ್ ಮಾಡ್ಬೋದು, ಆ ಥರ ಇನ್ಸ್ಟೆಂಟ್ ಆಗಿ ಸಾಲ ಸಿಗುವಂಥ ಸೌಲಭ್ಯಗಳು ಸಹ ಬಂದ್ಬಿಡೋದ್ರಿಂದ ಎಷ್ಟು ಬೇಕಾದ್ರೂ ಸಾಲ ಮಾಡ್ಬೋದು, ಯಾವ ಬೇಕಾದ್ರೂ ಸಾಲ ಮಾಡ್ಬೋದು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಈಗ ಇರುವಂತಹ ಯುವಕರು ಸಹ ಇದ್ದಾರೆ. ಅದರಲ್ಲೂ ಕನ್ಸಂಪ್ಷನ್ ಲೋನ್ ಅಂತ ನಾವೇನ್ ಕರಿತೀವಿ, ಕನ್ಸ್ಯೂಮರ್ ಲೋನ್ ಅಂತ, ಅದರ ಪ್ರಮಾಣ ವಿಪರೀತವಾಗಿ 5 ವರ್ಷದಿಂದ ಏರಿಕೆ ಆಗಿದೆ. ಕಾರಣ ಯುವಕರಲ್ಲಿ ಆ ಒಂದು ಯೋಲೋ ಅನ್ನುವಂಥ ಒಂದು ಮನಸ್ಥಿತಿ ಉದ್ಭವ ಆಗಿದೆ. You only live once ಅಂತ ಅಂದ್ರೆ ಒಂದ್ಸಲ ಜೀವಿತವಾಗಿರೋದು ನಾವು ಏನ್ ಬೇಕಾದ್ರೂ ಮಾಡೋಣ, ಮೋಜು ಮಸ್ತಿ ಜಾಲಿಯಾಗಿ ನಮ್ಮ ಲೈಫ್ ಅನ್ನ ಲೀಡ್ ಮಾಡೋಣ ಬಿಡು ಮರೆ, ಯಾತಕ್ಕೆ ಕಷ್ಟ ಪಡ್ಬೇಕು ಅನ್ನುವಂಥ ಮನಸ್ಥಿತಿಯಿಂದ ಬಹಳಷ್ಟು ಜನ ಈ ಕನ್ಸ್ಯೂಮರ್ ಲೋನ್ ಅನ್ನ ಅಥವಾ ಈ ಕಂತಿನ EMI ನ ಒಂದು ಲೋನ್ಗಳನ್ನ ತಗೊಂಡು ಬೇಡದ ವಸ್ತುಗಳನ್ನ ಖರೀದಿ ಮಾಡಿಕೊಂಡು ಆ ವಸ್ತುಗೆ ತನ್ನದೇ ಆದಂತ ಒಂದು ಮೌಲ್ಯನೂ ಇರೋದಿಲ್ಲ. ಒಂದು ವೆಹಿಕಲ್ ತಗೊಂತಾರೆ ಅಂದ್ರೆ, ಒಂದು ಕಾರ್ ತಗೊಂಡ್ರೆ ಅಥವಾ ಒಂದು ಯಾವ್ದೋ ಒಂದು ಫ್ಲಾಶಿ ಆದಂತ ಒಂದು ಮೊಬೈಲ್ನ ತಗೊಂತಾರೆ, ಫೋನನ್ನ, ಅದೊಂದು 5 ವರ್ಷ 10 ವರ್ಷದಲ್ಲಿ ಮಾರ್ಕೆಟ್ ಅಲ್ಲಿ ವ್ಯಾಲ್ಯೂನೇ ಇರೋದಿಲ್ಲ ಆ ಒಂದು ಫೋನಿಗೆ ಅಥವಾ ಒಂದು ವೆಹಿಕಲ್ಗೆ. ಸೊ ಈ ರೀತಿ ಸಾಲದ ಮೂಲಕ ಖರೀದಿ ಮಾಡುವಂತ ವಸ್ತುಗೆ ಯಾವುದೇ ರೀತಿಯಾದಂಥ ಮೌಲ್ಯ ಇಲ್ಲ, ಬೆಲೆ ಇಲ್ಲ ದೀರ್ಘಾವಧಿಯಲ್ಲಿ ಅಂದಾಗ ಯಾವ ಸಾಲವನ್ನ ಮಾಡ್ಬೇಕು, ಯಾಕೆ ಸಾಲ ಮಾಡ್ಬೇಕು, ಯಾಕೆ ಒಂದ್ ಬಂದ್ಬಿಟ್ಟು ಸಾಲ ಮಾಡೋದು, ನಾವು ಅಸೆಟ್ ಕಡೆ ಆ ಸಾಲಕ್ಕೆ ನಾವು ಗಮನ ಒತ್ತನ್ನ ನೀಡಬೇಕಾಗತ್ತೆ ಅನ್ನುವಂಥ ಮನಸ್ಥಿತಿನ ನಾವು ಬೆಳೆಸುವಂತ ಒಂದು ನಿರ್ಧಾರ ಸಹ ಕುಟುಂಬದವ್ರು ಮಾಡ್ಬೇಕಾಗತ್ತೆ. ಅದು ಬಂಗಾರದಲ್ಲಿ ಹಣವನ್ನ ತೊಡಗಿಸ್ಕೊಳ್ಳೋದಾಗಿರ್ಲಿ ಅಥವಾ ಇನ್ಶೂರೆನ್ಸ್ ಪಾಲಿಸಿನ ಮನೆಯವರು ಎಲ್ಲರಿಗೂ ಮಾಡಿಸೋದಾಗಿರ್ಲಿ, ಆರೋಗ್ಯ ವಿಮೆಯಿಂದ ಹಿಡಿದು ಟರ್ಮ್ ಇನ್ಶೂರೆನ್ಸ್ ಇಂದ ಹಿಡಿದು ಜೀವ ವಿಮೆಯಿಂದ ಹಿಡಿದು ಎಲ್ಲದನ್ನು ಭದ್ರ ಹೇಗೆ ನಾನು ಹೆಂಗೆ ನನ್ನನ್ನ ರಕ್ಷಿಸ್ಕೊಳ್ಳಿ, ಹೇಗೆ ನನ್ನ ಕುಟುಂಬನ ಹೇಗೆ ನಾನು ರಕ್ಷಿಸ್ಕೊಳ್ಳಿ ಅನ್ನುವಂಥ ಮನಸ್ಥಿತಿನ ನಾವು ಬೆಳೆಸ್ಕೊಳ್ಳೋದೇನೆ ಇರೋದ್ರಿಂದ ಆಗುವಂತಹ ಅನಾಹುತಗಳೇ ಬಹಳಷ್ಟು ಜಾಸ್ತಿ ಇದೆ. ಸಾಲ ಅಂದ್ಮೇಲೆ ಸಾಲ, ಎಲ್ಲ ಒಂದ್ ಕಡೆ ಆಸ್ಪತ್ರೆಗೆ ಏನೋ ದಾಖಲಾದ್ರೆ ಅಲ್ಲಿ ಹೆಲ್ತ್ ಇನ್ಶೂರೆನ್ಸ್ ಇರಲ್ಲ, ಆರೋಗ್ಯ ವಿಮೆ ಇರಲ್ಲ, ಸಾಲ ಮಾಡೋದಕ್ಕೊಂದು, ಮಕ್ಳಿಗೆ ಏನೋ ಒಂದು ಚಿಕಿತ್ಸೆ ಕೊಡಿಸ್ಬೇಕು ಮತ್ತೆ ಸಾಲ ಮಾಡು, ಗಾಡಿ ತಗೊಬೇಕು ಸಾಲ ಮಾಡು, ಮನೆ ಕಟ್ಟಬೇಕು ಸಾಲ ಮಾಡು, ಮಕ್ಕಳು ಉನ್ನತ ಶಿಕ್ಷಣಕ್ಕೆ ಸಾಲ ಮಾಡು, ವೃದ್ಧಾಪ್ಯ ಬಂತು ಅಂದ್ರೂ ಸಹ ಮಗ ನನ್ನನ್ನು ನೋಡ್ತಾನೆ ಬಿಡು, ಅದಕ್ಕೆಲ್ಲ ಸಾಲ ಮಾಡೋನು, ಓದ್ಸಿದೀನಿ ಬೆಳೆಸಿ, ಅವನು ಹೆಂಡತಿ ಮಾತು ಕೇಳ್ಕೊಂಡು ಹೋಗ್ಬಿಡ್ತಾನೆ, ಮಗಳು ಗಂಡನ ಮಾತು ಕೇಳ್ಕೊಂಡು ಹೋಗ್ಬಿಡ್ತಾನೆ, ಹೋಗ್ಬಿಡ್ತಾಳೆ. ನಾವೆಲ್ಲೋ ಒಂದ್ ಕಡೆ ಮೂಲೆಯಲ್ಲಿ ಯಾವ್ದೋ ಒಂದ್ ಮನೇಲಿ ಕೂತಿರ್ತೀವಿ, ಹೇಳಕ್ ಮಾತ್ರ ದೊಡ್ಡದಾಗ್ ದೊಡ್ಡ ಮನೆ ಕಟ್ಟಿದೀವಿ ನಾವು, ಮಕ್ಕಳು ಅಮೆರಿಕದಲ್ಲಿ ಇದ್ದಾರೆ, ಫಾರಿನ್ ಅಲ್ಲಿ ಇದ್ದಾರೆ, NRIಗಳಾಗಿದ್ದಾರೆ, IT ಕಂಪನಿಯಲ್ಲಿ ಲಕ್ಷಗಟ್ಟಲೆ ಸಂಪಾದನೆ ಮಾಡ್ತಿದ್ದಾರೆ ಅಂತ ಕೊಚ್ಕೊಳ್ಳೋದು, ಬಡಾಯಿ ಕೊಚ್ಕೊಳ್ಳೋದು. ಮನೇಲಿ ನೋಡಿದ್ರೆ 3 ಕಾಸಿಗೆ 4 ಜನ ಯಾರು ಬರೋದಿಲ್ಲ, ಯಾರು ಹೋಗೋದಿಲ್ಲ, ಖಾಲಿ ಹೊಡಿತಿರುತ್ತೆ ಮನೆ, ಬಿಕೋ ಅಂತಿರುವಂತ ಒಂದು ವಾತಾವರಣ. ಕೊನೆ ಕಾಲದಲ್ಲಿ ಯಾರು ಲಾಸ್ಟಿಗೆ ಕಾಲ್ ಜಾರಿ ಕೆಳಗ್ ಬಿದ್ರು ಕೂಡ ಎತ್ತಕ್ ಕೂಡ ಮಕ್ಕಳಿಲ್ಲ, ಮೊಮ್ಮಕ್ಕಳು ಇಲ್ಲ, ಯಾರು ಇಲ್ಲ. ಸೊ ಈ ಒಂದು ಮನಸ್ಥಿತಿಲಿ ನಾವು ಹೋಗಿ ಸಿಲ್ಕೊಂಡ್ಬಿಡ್ತೀವಿ. ಅದಕ್ಕೋಸ್ಕರನೇ ನಾವು ಮಾಡುವಂತ ಒಂದು ಉತ್ತಮವಾದಂತ ನಿರ್ಧಾರಗಳೇನು ಅಂದ್ರೆ ನಮ್ಮನ್ನ ನಾವು ರಕ್ಷಿಸ್ಕೊಳ್ಬೇಕು ಫಸ್ಟ್. ಪ್ರಪಂಚದಲ್ಲಿ ನಮ್ಮನ್ನ ನಾವು ರಕ್ಷಿಸ್ಕೊಂಡ್ರೆ ಮಾತ್ರ ದೀರ್ಘಾವಧಿಯಲ್ಲಿ ನಮಗೆ ಅದು ಒಳ್ಳೆ ಉತ್ತಮವಾದಂತಹ ಒಂದು ರಿಸಲ್ಟ್ ಕೊಡುತ್ತೆ. ಹೇಗೆ ನಮ್ಮನ್ನ ನಾವು ರಕ್ಷಿಸ್ಕೊಳ್ಬೇಕು ಅಂದ್ರೆ ವಿಮೆ ಮಾಡಿಸೋದ್ರ ಮೂಲಕ, ಅದು ಆರೋಗ್ಯ ವಿಮೆ ಆಗಿರ್ಲಿ, ಜೀವ ವಿಮೆ ಆಗಿರ್ಲಿ, ಅಥವಾ ಒಂದು ಅವಧಿ ವಿಮೆಗಳಾಗಿರಲಿ, ಟರ್ಮ್ ಇನ್ಶೂರೆನ್ಸ್ ಅಂತ ಹೇಳ್ತೀವಿ ನಾವು. ಹಾಗೆ ಹೂಡಿಕೆಗಳನ್ನ ಸಹ ಒಂದು ನಾರ್ಮಲ್ ಆದಂಥ ಒಂದು ಪೋಸ್ಟ್ ಆಫೀಸಲ್ಲಿ RD ಮಾಡಿಸೋದಾಗ್ಲಿ, ಬ್ಯಾಂಕಲ್ಲಿ RD ಆಗಲಿ, ಬ್ಯಾಂಕಲ್ಲಿ ಫಿಕ್ಸ್ಡ್ ಡೆಪಾಸಿಟ್ ಮಾಡಿಸೋದಾಗಿರ್ಲಿ. ಸೊ ಇದ್ರ ಮೂಲಕ ಅಸೆಟ್ ಡೈವರ್ಸಿಫಿಕೇಶನ್ ಮಾಡ್ಬೇಕಾಗತ್ತೆ. ಯಾವುದೇ ಒಂದು ಈ ಒಂದು ಹಣಕಾಸಿನ ಹತ್ರದಲ್ಲಿ ಹಣವನ್ನ ತೊಡಗಿಸ್ಕೊಂಡಿದೀವಿ ಅಂದ ತಕ್ಷಣ, ಮೆಚುರಿಟಿ ಬಂದ ತಕ್ಷಣ ದುಡ್ಡನ್ನು ತೆಗಿ ಖಾಲಿ ಮಾಡು, ದುಡ್ಡನ್ನು ತೆಗಿ ಖಾಲಿ ಮಾಡು, ಈ ಒಂದು ಪ್ರವೃತ್ತಿ ನಾವು ಬಳಸ್ಕೊಂಡ್ರೆ ಖಂಡಿತವಾಗ್ಲೂ ದೀರ್ಘಾವಧಿಯಲ್ಲಿ ಕಾಂಪೌಂಡಿಂಗ್ ಅನ್ನೋ ಒಂದು ಫ್ಯಾಕ್ಟರ್ ಇದರಲ್ಲಿ ಅಪ್ಲೈ ಆಗೋದಿಲ್ಲ. ಕಾಂಪೌಂಡಿಂಗ್ ಆಗಿಲ್ಲ ಒಂದು ಫೈನಾನ್ಷಿಯಲ್ ಅಸೆಟ್ ಅಲ್ಲಿ ಅಂತಂದ್ರೆ ನಿಮಗೆ ಬರುವಂತ ಆದಾಯ ರಿಟರ್ನ್ಸ್ ಏನಿದೆ ಅದು ಇನ್ಫ್ಲೇಷನ್ ಅನ್ನ ಬೀಟ್ ಮಾಡೋದು ಸಹ ಬಹಳ ಕಷ್ಟ ಆಗುವಂತ ಸಾಧ್ಯತೆಗಳಿರುತ್ತೆ. ಮತ್ತೆ ಇನ್ಫ್ಲೇಷನ್ ಅನ್ನ ಬೀಟ್ ಮಾಡೋದಷ್ಟೇ ಅಲ್ಲದೆ ಬೆಲೆ ಏರಿಕೆನೂ ಮೀರಿ ನಿಮ್ಮ ಆದಾಯಗಳು ಹೆಚ್ಚಿನ ಪ್ರಮಾಣದಲ್ಲಿ ರಿಟರ್ನ್ಸ್ ಬರಬೇಕು ಅನ್ನುವಂಥ ಮನಸ್ಥಿತಿಯಲ್ಲಿ ನೀವು ಇದ್ದೀರಾ ಅಂದ್ರೆ ನೀವು ಹಣವನ್ನ ಬೇರೆ ಬೇರೆ ಕಡೆಯಲ್ಲಿ ನೀವು ತೊಡಸ್ಕೊಬೇಕು, ಆದಾಯವನ್ನ ಅಥವಾ ಸಂಬಳದ ಒಂದು ಭಾಗವನ್ನ. ಸಂಬಳ ನೀವು ಪಡ್ಕೊಳ್ತಾ ಇದ್ದೀರಾ ತಿಂಗಳು ತಿಂಗಳಿಗೆ ಅಂದ್ರೆ ತಿಂಗಳ ಸಂಬಳದಲ್ಲೇ, ಸಂಬಳದ ದಿನದಂದೇ ಒಂದಿಷ್ಟು ಹಣವನ್ನ ಹೊರ ತೆಗೆದು ಹಾಕ್ಬಿಡ್ಬೇಕು ಬೇರೆ ಬೇರೆ ಅಸೆಟ್ಸ್ಗಳಲ್ಲಿ. ಬಾಕಿ ಇರುವಂತ ಹಣನ ನೀವು ಕುಟುಂಬ ನಡೆಸೋದ್ಲಿಕ್ಕೆ ನೋಡ್ಬೇಕು. ಆ ಕುಟುಂಬ ಹೆಂಗ್ ನಡೆಸ್ಬೇಕು, ಬಡ್ಜೆಟಿಂಗ್ ಮಾಡ್ಬೇಕು. ಅದು ಬಿಟ್ಟು ಎದುರುಗಡೆ ಮನೆಯವನ ಯಾವನೋ ಗಾಡಿ ತಗೊಂಡ ಬಿಡು, ನಾನೊಂದು ಗಾಡಿ ತಗೊಂತೀನಿ, ಪಕ್ಕದ ಮನೆಯವನ ಯಾವನೋ ಒಬ್ಬ ಕಾರ್ ತಗೊಂಡ ನಾನ್ ತಗೊಂತೀನಿ, ಕೆಲಸ ಮಾಡೋವನ ಯಾವನೋ ಒಬ್ಬ ಜೀಪ್ ತಗೊಂಡ ನಾನ್ ತಗೊಂತೀನಿ. ಅವರಿಗೆಲ್ಲ ತಲತಲಾರಂತರದ ಆಸ್ತಿ ಇರುತ್ತೆ ಕಣ್ರಿ, ನಮಗೇನ್ ಗೊತ್ತಿರುತ್ತಾ? ಅವ್ರ ಬ್ಯಾಕ್ ಗ್ರೌಂಡ್ ಏನು ಅಂತಾನೆ ನಮಗೆ ಗೊತ್ತಿರೋದಿಲ್ಲ. ಅವ್ರ ತಾತ ಮುತ್ತಾತಂದಿರೋ ಜಮೀನುಗಳು ಇಟ್ಕೊಂಡಿರ್ತಾರೆ ಊರಲ್ಲಿ, ಹಳ್ಳಿಯಲ್ಲಿ, ಅಥವಾ ಅವರು ಮನೆಯಲ್ಲಿರುವಂತ ಗಂಡ ಹೆಂಡತಿ ಅಣ್ಣ ತಮ್ಮ ಯಾರ್ಯಾರಿದ್ರು ಎಲ್ಲರೂ ಆದಾಯ ಗಳಿಸ್ತಾ ಇರ್ಬೋದು, ಅಥವಾ ತಲತಲಾಮಾರಿಂದ ಅವ್ರಿಗೊಂದು ಬಿಸ್ನೆಸ್ ಇನ್ಕಮ್ ಅನ್ನೋದು ಬರ್ತಾ ಇರ್ಬೋದು. ಗೊತ್ತೇ ಆಗೋದಿಲ್ಲ. ಸಿಂಪಲ್ ಆಗಿರ್ತಾರೆ, ಸರಳವಾಗಿರ್ತಾರೆ. ಆದ್ರೆ ನೋಡಿದ್ರೆ ಸೈಡಲ್ಲಿ ಅವರ ತಂದೆಯ ತಾಯಿನೋ ಯಾರೋ ಒಬ್ರು ಬಿಸ್ನೆಸ್ ಅಲ್ಲಿ ಪಾರ್ಟ್ನರ್ ಆಗಿರ್ತಾರೆ, ಸ್ಲೀಪಿಂಗ್ ಪಾರ್ಟ್ನರ್ ಆಗಿ ಆದಾಯ ಗಳಿಸೋರೆಲ್ಲ ಇರ್ತಾರೆ ಕುಟುಂಬ. ನಮಗೆ ಗೊತ್ತಾಗಲ್ಲ, ನಾವೇನ್ ಅನ್ಕೊಂತೀವಿ ಪಾಪ ಅವರು ಶ್ರಮ ಪಡ್ತೀರ, ನಮ್ ತರನೇ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಬಿಡು, ಕಾರ್ ತಗೊಂಡಿದ್ದಾರೆ, ಬೈಕ್ ತಗೊಂಡಿದ್ದಾರೆ, ನಾವು ನಮ್ಮ ಹತ್ರ ಹೇಳ್ತಾರೆ ಸಾಲ ಮಾಡೇ ತಗೊಂಡ್ವಿ ಅಂತಾರೆ. ನಮ್ಮ ಹತ್ರ ನಿಜ ಮಾತಾಡ್ತಾರೇನ್ರಿ ಯಾರು? ಎಲ್ಲ ಹೇಳೋರು ಅಷ್ಟೇ ಹೇಳ್ತಾರೆ, ನಾವು ಸಾಲ ಮಾಡಿ ತಗೊಂಡ್ವಿ, ಕ್ಯಾಶ್ ಅಲ್ಲಿ ತಗೊಂಡಿರ್ತಾರೆ ಅವ್ರು, ಅವ್ರ ಹತ್ರ ಆದಾಯ ಬರ್ತಾ ಇರುತ್ತೆ. ಟ್ಯಾಕ್ಸ್ ನ ಎಕ್ಸಾಮ್ಷನ್ ಮಾಡೋದಕ್ಕೋಸ್ಕರ, ಟ್ಯಾಕ್ಸ್ ಅನ್ನು ಉಳಿಸೋದಕ್ಕೋಸ್ಕರ ಅವ್ರು ಏನ್ ಮಾಡಿರ್ತಾರೆ, ವೆಹಿಕಲ್ ಅನ್ನು ತಗೊಂಡಿರ್ತಾರೆ. ಅಲ್ಲಿ ನಿಮಗೆ ಟ್ಯಾಕ್ಸ್ ಎಕ್ಸಂಪ್ಷನ್ ಸಿಗುತ್ತೆ, ಡೆಪ್ರಿಸಿಯೇಷನ್ ಅನ್ನೋಂಥ ಕಾನ್ಸೆಪ್ಟ್ ಇದೆ, ಬಿಸ್ನೆಸ್ ಇನ್ಕಮ್ಗೆ ಅದು ಅಪ್ಲಿಕೇಬಲ್ ಆಗುತ್ತೆ, ಅಡ್ವಾಂಟೇಜ್ ಸಿಗುತ್ತೆ ಅನ್ನೋದಕ್ಕೆ ಅವ್ರು ತಗೊಂಡಿರ್ತಾರೆ. ಆ ಡೆಪ್ರಿಸಿಯೇಷನ್ಗೋಸ್ಕರ ಅವ್ರು ವೆಹಿಕಲ್ ತಗೊಂಡಿರ್ತಾರೆ ಹೊರತು ಅವ್ರು ಮೋಜು ಮಸ್ತಿ ಮಾಡೋದಕ್ಕಾಗಿ ತಗೊಂಡಿರಲ್ಲ, ಟ್ಯಾಕ್ಸ್ ಅನ್ನ ಉಳಿಸೋದಕ್ಕೋಸ್ಕರ ಮಾಡಿರ್ತಾರೆ. CAಗಳು, ಆಡಿಟರ್ಗಳು ಕೆಲವೊಬ್ಬರೆಲ್ಲ ಅದ್ರ ಸಂಬಂಧಪಟ್ಟಂತ ಮಾಹಿತಿನೆಲ್ಲ ಹೇಳ್ತಾರೆ. ಫೈನಾನ್ಷಿಯಲಿ ಲಿಟ್ರೇಟ್ ಆಗಿರ್ತಾರೆ ಆ ಕುಟುಂಬದವರು, ಅದ್ರ ಬಗ್ಗೆ ಮಾಹಿತಿ ಕೇಳ್ತಾರೆ, ಪ್ರಶ್ನೆ ಕೇಳ್ತಾರೆ, ಅದು ಸೂಕ್ತವಾದಂತಹ ಡಿಸಿಷನ್ಸ್ಗಳನ್ನೆಲ್ಲ ನಾವು ಅವ್ರು ತಗೊಂತಾರೆ. ಆ ರೀತಿ ನಾವು ನಮ್ಮ ಜೀವನದಲ್ಲಿ ಬಿಸ್ನೆಸ್ ಮಾಡ್ತಿದೀವಿ ಅದ್ರ ಬಗ್ಗೆ ತಿಳ್ಕೊಬೇಕಾಗತ್ತಲ್ವಾ. ಸೊ ನಾವು ಈ ರೀತಿಯಾಗಿ CSಗಳ ಹತ್ರ ಅಥವಾ ಫೈನಾನ್ಷಿಯಲ್ ಕನ್ಸಲ್ಟೆಂಟ್ ಹತ್ರ ಹೋಗ್ಬಿಟ್ಟು ಹೇಗೆ ಟ್ಯಾಕ್ಸ್ ಪ್ಲಾನಿಂಗ್ ಮಾಡಬೇಕು, ಯಾವ ರೀತಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಅದರಲ್ಲೂ ರೀಇನ್ವೆಸ್ಟ್ಮೆಂಟ್ ಅನ್ನೋದು ಬಹಳ ದೊಡ್ಡ ಒಂದು ಫ್ಯಾಕ್ಟರ್ ಆಗುತ್ತೆ ದೀರ್ಘಾವಧಿಯಲ್ಲಿ ವೆಲ್ತ್ ಜನ್ರೇಷನ್ಗೆ. ಯಾಕಂದ್ರೆ ಒಂದು FD mature ಆಯ್ತು ಅಂದ ತಕ್ಷಣ ಏನ್ ಮಾಡ್ಬಿಡ್ತಾರೆ, ದುಡ್ಡು ತೆಗಿತಾರೆ, ಅದನ್ನ ಖರ್ಚು ಮಾಡ್ಬಿಡೋದು. ಎಲ್ಲೋ ಒಂದು ಫಾರಿನ್ ಟ್ರಿಪ್ ಹೋಗೋಣ ಬಾ, ಇಲ್ಲ ಎಲ್ಲೋ ಒಂದ್ ಕಡೆ ಹೈಯರ್ ಎಜುಕೇಶನ್ಗೆ ಮಗಂಗೆ ಟ್ಯೂಷನ್ ಫೀಸಿಗೆ ಕಟ್ಟಕ್ಕಾಗತ್ತೆ, ಸ್ಕೂಲ್ ಬಸ್ ಫೀಸಿಗೆ ಕಟ್ಟಕ್ಕಾಗತ್ತೆ.
ಅದನ್ನ ಪ್ರಾಪರ್ ಆಗಿ ಫಿನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಮಾಡಿಕೊಂಡು ಬಡ್ಜೆಟಿಂಗ್ ಮಾಡ್ಕೊಂಡೆ ನಮ್ಮ ಕೈಲ ಹಣವನ್ನ ಭರಿಸ್ಬೋದು. ಆದ್ರೂ ನಮ್ಮ ಹಿಂದೆ ನಾವು ಮಾಡಿದಂಥ ಒಂದು ಸೇವಿಂಗ್ಸ್ನ ಉಳಿಸ್ಕೊಂಡು ಅದನ್ನ ನಾವು ರೀಇನ್ವೆಸ್ಟ್ ಮಾಡ್ಕೊಂಡು ಅದನ್ನ ಹೇಗೆ ನಾವು ಕಾಂಪೌಂಡಿಂಗ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕೆ ಹೊರತು ಅದನ್ನ ಹೇಗೆ ಬಡ್ಡಿಗೆ ಚಕ್ರ ಬಡ್ಡಿಯ ಒಂದು ಫಲವನ್ನ ಪಡ್ಕೊಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ಕೊಬೇಕಾಗತ್ತೆ. ಮಕ್ಳಿಗೂ ಅದೇ ರೀತಿ ನಾವು ವಿಮೆ ಮಾಡಿಸ್ತೀವಿ ಅಂದ್ರೆ ಕಡಿಮೆ ವಯಸ್ಸಲ್ಲೇ ವಿಮೆ ಮಾಡಕ್ ಶುರು ಮಾಡಿ, ಪ್ರೀಮಿಯಂ ಕಟ್ಟೋದು ಬಹಳ ಕಮ್ಮಿ ಇರುತ್ತೆ. ಅದ್ರ ಬದಲು ನಾವೇನ್ ಮಾಡ್ಬಿಡ್ತೀವಿ, ಅವನ ಜೀವನ ನೋಡ್ಕೊಂಡು ಹೋಗ್ತಾನೆ ಬಿಡು ನಮಗೇನು ಅಂತ ಹೇಳಿ ಬಿಟ್ಬಿಡ್ತೀವಿ ಅಸಡ್ಡೆ. ಸೊ ಈ ಅಸಡ್ಡೆಯಿಂದ, ನೀವು ಮಾಡುವಂತ ಅಸಡ್ಡೆಯಿಂದ ನೆಕ್ಸ್ಟ್ ತಲೆಮಾರಿಗೂ ಅದ್ರದ್ದು ಎಫೆಕ್ಟ್ ಆಗುತ್ತೆ, ಅದ್ರ ಮುಂದಿನ ತಲೆಮಾರಿಗೂ ಅಸಡ್ಡೆ ಬಂದೇ ಬರುತ್ತೆ. ಎಕ್ಸ್ಪೆನ್ಸಸ್, ಖರ್ಚುಗಳನ್ನ ಹೇಗೆ ನಿಯಂತ್ರಣ ಮಾಡಬೇಕು ಅನ್ನುವಂಥ ವಿಚಾರ ಆಗಿರ್ಲಿ, ಅಥವಾ ಈ ಇನ್ಶೂರೆನ್ಸ್ಗಳಲ್ಲಿ ಪ್ರೀಮಿಯಂನ ಎಷ್ಟು ಸಾಧ್ಯವಾದಷ್ಟು ಎಷ್ಟು ಬೇಗ ಪಡ್ಕೊಳಕ್ಕಾಗತ್ತೋ ಅಷ್ಟು ಬೇಗ ಪಡ್ಕೊಳ್ಳುವಂತ ಒಂದು ವಿಷಯ ಆಗಿರ್ಲಿ. 100 ವರ್ಷದ ತನಕ ಇನ್ಶೂರೆನ್ಸ್ ಕವರ್ ಕೊಡುತ್ತೆ ಕಣ್ರಿ. ಕಂಪನಿಯಲ್ಲಿ ಇನ್ಶೂರೆನ್ಸ್ ಪ್ರೊಟೆಕ್ಷನ್ ಇದೆ 100 ವರ್ಷದ ತನಕ. ಒಬ್ಬ ವ್ಯಕ್ತಿಯ ಜೀವಿತಾವಧಿ 100 ವರ್ಷ ಇದೆಯಾ ಅಂತ ನನ್ಗೆ ಗೊತ್ತಿಲ್ಲ. ಸೊ ಹಾಗಿರ್ಬೇಕಾದ್ರೆ ಆ ಒಂದು ಬೆನಿಫಿಟ್ ಅನ್ನ ನಾವು ಯಾಕೆ ತಗೊಂಬಾರ್ದು? ಅದು ಕಮ್ಮಿ ವಯಸ್ಸಿನಲ್ಲೇ ನಾವು ತಗೊಂಡ್ಬಿಟ್ವಿ ಅಂದ್ರೆ ಕಟ್ಟುವಂತ ಪ್ರೀಮಿಯಂ ಬಹಳ ಕಮ್ಮಿ ಇರ್ಬೇಕಾರೆ. ಸೊ ಇನ್ಶೂರೆನ್ಸ್ ಪ್ರಾಡಕ್ಟ್ ಅಲ್ಲಿ ನಿಮಗೆ ಲೋನಿಗೆ ಕೊಡುವಂತ ಬಡ್ಡಿ ದರ ಸಹ ಕಮ್ಮಿ ಇದೆ. ಈ FD ಅಲ್ಲಿ ನೀವು ಲೋನ್ ತೆಗಿತೀರಾ, ಬಡ್ಡಿ ದರ ಕಮ್ಮಿ ಇದೆ. ಅದು ಬಿಟ್ಬಿಟ್ಟು ಯಾವುದೋ ಒಂದು ಗೊತ್ತಿಲ್ಲದೆ ಕ್ರೆಡಿಟ್ ಕಾರ್ಡ್ ತಗೊಳ್ಳೋದು, ಅದಕ್ಕೆ ಬಡ್ಡಿಗೆ ಚಕ್ರ ಬಡ್ಡಿ ಹಾಕೊಂಡು EMIನ ಕನ್ವರ್ಟ್ ಮಾಡ್ಕೊಂಡು ಕಟ್ಕೊಂತ ಹೋಗೋದು, ಪರ್ಸನಲ್ ಲೋನ್ ತಗೊಳ್ಳೋದು, ಯಥೇಚ್ಛವಾಗಿ ಡಬಲ್ ಡಿಜಿಟಲ್ ಬಡ್ಡಿ ಹಾಕ್ತಾರೆ, ಹಾಕೊಳ್ಳೋದು, ತಗೊಳ್ಳೋದು, ಮಾಡೋದು ಖರ್ಚು. ಬಿಸ್ನೆಸ್ ಲೋನ್ ಮಾಡ್ತೀನಿ ಅಂತ ಹೇಳೋದು, ಬೇಡದೇ ಖರ್ಚುಗಳನ್ನ ಮಾಡ್ಕೊಳ್ಳೋದು, ಆಮೇಲೆ ಮನೇಲಿರೋರ್ ಮೇಲೆಲ್ಲ ಅದರ ಸಿಟ್ಟನ್ನು ತೋರಿಸೋದು, ಮಕ್ಳ ಮೇಲೆ ಅದನ್ನ ಸಿಟ್ಟನ್ನು ತೋರಿಸೋದು, ಮಡದಿ ಮೇಲೆ ಸಿಟ್ಟನ್ನು ತೋರಿಸೋದು, ಅಥವಾ ಹಸ್ಬೆಂಡ್ ಮೇಲೆ ಅದ್ರ ಬಗ್ಗೆ ಸಿಟ್ಟನ್ನು ಹಾಕೋದು, ವ್ಯಕ್ತಪಡಿಸೋದು. ಮನಃಶಾಂತಿನೇ ಇರೋದಿಲ್ಲ ಕುಟುಂಬದಲ್ಲಿ ಈ ರೀತಿಯಾದಂಥ ಒಂದು ಸನ್ನಿವೇಶದಲ್ಲಿ. ತಲೆ ಮೇಲೆ ಕತ್ತಿ ಇಟ್ಕೊಂಡಂತ ಒಂದು ವಿಚಾರ ಇದು. ಯಾವ ಬೇಕಾದ್ರೆ ಕತ್ತಿ ಕೆಳಗೆ ಬೀಳುತ್ತೆ ಅಂತ ತಲೆಯಲ್ಲಿ. ಸೊ ಅದೇ ಈ ಒಂದು ಸಾಲ ಅಂತ ಹೇಳಿ, ಅದಕ್ಕೆ ಸಾಲ ಶೂಲ ಅಂತ ಹೇಳ್ತಾರೆ. ಸೊ ಆ ರೀತಿ ನೀವು ಪ್ಲಾನ್ ಮಾಡ್ಕೊಂಡು ಒಂದು ಪ್ರಾಪರ್ ಆಗಿ ಫಿನಾನ್ಷಿಯಲ್ ಗೈಡೆನ್ಸ್ ತಗೊಂಡು ಒಂದು ಫಿನಾನ್ಷಿಯಲ್ ಕನ್ಸಲ್ಟೆಂಟ್ ಬಳಿ ಹೋಗಿ ಕೇಳೋದ್ರಲ್ಲಿ ತಪ್ಪೇ ಇಲ್ಲ. ಸೊ ಅಲ್ಲಿ ಯಾವುದೋ ಒಂದು 2 ರೂಪಾಯಿ 3 ರೂಪಾಯಿ ಉಳಿಸ್ತೀನಿ ಅನ್ನೋಂಥ ನಿಟ್ಟಿನಲ್ಲಿ ಫಿನಾನ್ಷಿಯಲ್ ಕನ್ಸಲ್ಟೆಂಟ್ ಹತ್ರ ನಾನೇ ಯಾಕೆ ಹೋಗ್ಬೇಕು, ನನಗೆಲ್ಲ ಗೊತ್ತು, ನನಗೆಲ್ಲ ವಿಷಯ ತಿಳಿದಿದೆ, ನನಗೆ ಫಿನಾನ್ಷಿಯಲ್ ಮ್ಯಾನೇಜ್ಮೆಂಟ್ ನನಗೆ ಹೇಳ್ಕೊಳ್ಳೋದು ಯಾರು ಬೇಕಾಗಿಲ್ಲ, ಬಡ್ಜೆಟ್ ಬಗ್ಗೆ ನನಗೆ ಗೊತ್ತಿದೆ ಚೆನ್ನಾಗಿ ಅನ್ನೋದು. ಹೋಗೋದು ಅಲ್ಲಿ ಎಲ್ಲೆಲ್ಲೋ ಹೋಗಿಬಿಟ್ಟು ದುಡ್ಡನ್ನ ಖರ್ಚು ಮಾಡಿಕೊಂಡು ಅನಾವಶ್ಯಕವಾದಂಥ ಖರ್ಚುಗಳನ್ನ ಮಾಡ್ಕೊಂಬರೋದು. ಭವಿಷ್ಯಕ್ಕೆ ಒಂದು ಕಾರ್ಯರೂಪ ಮಾಡಿಕೊಂಡು ಫಿನಾನ್ಷಿಯಲ್ ಗೋಲನ್ನು ಸೆಟ್ ಮಾಡಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಮಕ್ಕಳ ಉನ್ನತ ಶಿಕ್ಷಣಕ್ಕೆ, ಖುದ್ದಾಗಿ ಸಿಂಗಲ್ ಆದಂತಂದ್ರೆ ಯಾರು ಮಾಡ್ತಾ ಇದ್ದಾರೆ ಫಿನಾನ್ಷಿಯಲ್ ಗೋಲ್ ಅವರ ಒಂದು ವೈಯಕ್ತಿಕ ಜೀವನಕ್ಕೆ, ಅವರ ಮುಪ್ಪಿಗೋಸ್ಕರ ಒಂದು ಪೆನ್ಷನ್ ಪ್ಲಾನ್ ಅನ್ನು ಆಯ್ಕೆ ಮಾಡ್ಕೊಳ್ಳೋದಾಗಿರ್ಲಿ, ಈ ರೀತಿಯಾದಂಥ ಒಂದು ಡಿಸಿಷನ್ಸೇ ಮೈಂಡ್ ಸೆಟ್ಗಳೇ ಇಲ್ಲ ನಮ್ಮ ಜನರಲ್ಲಿ, ಬಹಳಷ್ಟು ಮಂದಿಯಲ್ಲಿ. ತುಂಬಾ ಜನ ಅಂತ ಹೇಳಕ್ಕಾಗಲ್ಲ, ಕೆಲವರಲ್ಲಿ ಇದೆ. ಆದ್ರೆ ಗ್ರೋತ್ ಮೈಂಡ್ ಸೆಟ್ಟು ಮತ್ತೆ savings mind set, capital preservation ಬಗ್ಗೆ, ಕ್ಯಾಪಿಟಲ್ ಅಪ್ರಿಸಿಯೇಷನ್ ಬಗ್ಗೆ, ಫಿನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಬಗ್ಗೆ, ಫಿನಾನ್ಷಿಯಲ್ ಇದರ ಲಿಟ್ರಸಿ ಬಗ್ಗೆ ಬಹಳಷ್ಟು ಜನಕ್ಕೆ ಅರಿವುಗಳು ಬಹಳ ಕಮ್ಮಿ ಇರೋದು ಬಹಳ ಒಂದು ವಿಪರ್ಯಾಸವೇ ಸರಿ ಅಂತಾನೆ ಹೇಳ್ಬೋದು.
ಸೊ ಈ ಒಂದು ಮನಸ್ಥಿತಿಯಿಂದ ಜನರು ಹೊರಗಡೆ ಬರಬೇಕು, ಬಹಳಷ್ಟು ವಿಚಾರಗಳನ್ನ ತಿಳ್ಕೊಳ್ಳಿ, ಪುಸ್ತಕಗಳನ್ನ ಓದಿ. ಹಲವಾರು ಸೆಮಿನಾರ್ಗಳು, ಕಾನ್ಫರೆನ್ಸ್ಗಳು ಆನ್ಲೈನಲ್ಲಿ ಫ್ರೀಯಾಗೇ ಸಿಗ್ತಾ ಇದೆ. ಹಲವಾರು ಸಾಮಾಜಿಕ ಮಾಧ್ಯಮಗಳು ಇದಕ್ಕೆ ಸಂಬಂಧಪಟ್ಟದ್ದಿದೆ. ಮ್ಯಾಗಝಿನ್ಗಳು ಸಿಗುತ್ತೆ, ಪುಸ್ತಕಗಳು ಸಿಗುತ್ತೆ, ಅಂಕಣ ಬರಹಗಳು ಸಿಗುತ್ತೆ, ಅದನ್ನು ತಗೊಂಡು ಓದ್ಕೊಬೋದು ನೀವು. ಮಕ್ಕಳಿಗೂ ಅದಕ್ಕೆ ಸಂಬಂಧಪಟ್ಟಂತ ಫಿನಾನ್ಷಿಯಲ್ ನಾಲೆಡ್ಜ್ ಕೊಡುವಂತ ಹಲವಾರು ಆಟಿಕೆಗಳಿದಾವೆ, ಅದರ ಬಗ್ಗೆ ನೀವು ಎಕ್ಸ್ಪ್ಲೋರ್ ಮಾಡ್ಬೋದು. ಮೊಬೈಲಲ್ಲಿ ಆ್ಯಪ್ಗಳಿದೆ, ಗೇಮಿಂಗ್ ಆ್ಯಪ್ಗಳಿದಾವೆ ಫಿನಾನ್ಸಿಗೆ ಸಂಬಂಧಪಟ್ಟದ್ದು, ಅದನ್ನ ಡೌನ್ಲೋಡ್ ಮಾಡಿ ಆಟ ಆಡಿ ಆ ಕಾನ್ಸೆಪ್ಟ್ಸ್ಗಳನ್ನ ನೀವು ಮನವರಿಕೆ ಮಾಡ್ಕೊಬೋದು. ಸೊ ಇಷ್ಟಕ್ಕೊಂದು ಅವಕಾಶಗಳು ಇವತ್ತಿನ ಒಂದು ತಂತ್ರಜ್ಞಾನದ ಯುಗದಲ್ಲಿ ಸಿಕ್ಕಿರೋದು ನಮ್ಮ ಒಂದು ನಿಜವಾಗ್ಲೂ ಒಂದು ಉತ್ತಮವಾದಂಥ ಒಂದು ವೇದಿಕೆ ಕಲ್ಪಿಸ್ಕೊಟ್ಟಿದೆ. ಸೊ ಅದನ್ನ ನಾವು ಸದ್ಬಳಕೆ ಮಾಡಿಕೊಂಡು ನಮ್ಮ ಜೀವನದಲ್ಲೂ ಸಹ ಉನ್ನತವಾದಂಥ ಒಂದು ಹಂತಕ್ಕೆ ನಾವು ತಲುಪಬೇಕು. ಹಣಕಾಸಿನ ಒಂದು ಸಾಮರ್ಥ್ಯವನ್ನು ಹೆಚ್ಚಿಸ್ಕೊಳ್ಬೇಕು. ಅದರ ಜಾಗೃತಿನ ನಾವು ಮಾತ್ರ ಪಡ್ಕೊಳ್ಳೋದಷ್ಟೇ ಅಲ್ಲದೆ ಆ ಜಾಗೃತಿನ ಎಲ್ಲರಿಗೂ ಸಹ ಅದರ ಜಾಗೃತಿನ ನಾವು ಮೂಡಿಸ್ಬೇಕು, ಆ ಹಣಕಾಸಿಗೆ ಸಂಬಂಧಪಟ್ಟದ್ದು. ಈ ರೀತಿಯಾಗಿ ಹಲವಾರು ಚಿಂತನೆಗಳನ್ನ, ಹಲವಾರು ವಿಚಾರಗಳನ್ನ ನಮ್ಮ ಈ ಒಂದು ಯೂಟ್ಯೂಬ್ ಚಾನಲ್ ಸಹ ಸತತವಾಗಿ ಹಾಕ್ತಾ ಇದ್ದೀವಿ, ದಿನ ದಿನ ಹಾಕ್ತಾ ಇದ್ದೀವಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬಹಳಷ್ಟು ಜನಕ್ಕೆ ಶೇರ್ ಮಾಡಿ. ತುಂಬಾ ಎಫರ್ಟ್ ಹಾಕೊಂಡು ಮಾಡ್ತಾ ಇದ್ದೀವಿ. ಸಾಧಾರಣದ ವಿಚಾರ ಅಲ್ಲ, ಇಲ್ಲೆಲ್ಲ ನೋಡಿ ಎಷ್ಟು ಇದ್ದಾವೆ, ಇವನ್ನೆಲ್ಲ ನೋಡಿ ರೆಫರೆನ್ಸಸ್ ತಗೊಂಡೇ ನಿಮ್ಗೆಲ್ಲ ವಿಡಿಯೋ ಹಾಕೋದು. ಏನೋ ನಾವು ಬಂದ್ಬಿಟ್ಟು ಏನೋ ಬಂದು ಹೇಳೋಗ್ತೀವಿ ಅನ್ನೋದಲ್ಲ, ಅದಕ್ಕೆ ಟೈಮು, ರಿಸೋರ್ಸಸ್, ಎನರ್ಜಿ ಎಲ್ಲವನ್ನು ನಾವು ಮುಡಿಪಾಗಿಟ್ಟಿದ್ದೀವಿ. ಜನರು ಇದರಿಂದ ಅವೇರ್ನೆಸ್ ಬರಲಿ, ನನಗೆ ಇದರಿಂದ ಏನು ಬೆನಿಫಿಟ್ ಸಿಗಲ್ಲ, ಜನರು ಇದರಲ್ಲಿ ಬದಲಾವಣೆ ಆಗ್ಲಿ, ಜನರಿಗೆ ಇದೊಂದು ತಲೆಮಾರನಾರ ನಾವು ಬದಲಿಸಿ ನೋಡೋಣ. ಫಿಲಿಪೀನ್ಸ್ ದೇಶದಲ್ಲಿ ಮಾಡ್ತಿದ್ದಾರೆ ಕಣ್ರಿ ಫೈರ್ ಅನ್ನೋ ಅಂತ ಒಂದು ಸ್ಟ್ರಾಟಜಿನ, ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ರಿಟೈರ್ಡ್ ಅರ್ಲಿ ಅನ್ನೋ ಅಂತ ಒಂದು ಕಾನ್ಸೆಪ್ಟ್ ನಲ್ಲಿ ಅವರು ಹೆಲ್ಪ್ ಮಾಡ್ತಾ ಇದ್ದಾರೆ ಕಣ್ರಿ. ಇಲ್ಲಿ ಎಷ್ಟೋ ಜನರಿಗೆ ಫಿಲಿಪೀನಿಯನ್ಸ್ನ ಪ್ರಜೆಗಳು ಬೇಗ ರಿಟೈರ್ಡ್ ಆಗಬೇಕು, ಕಡಿಮೆ ವಯಸ್ಸಿನಲ್ಲಿಯೇ ಇರುವಂತ ಉಳಿಕೆ ಮಾಡಿದಂತ ಒಂದು ಆದಾಯಗಳನ್ನ ಅವ್ರ ನೆಚ್ಚಿನ ಹವ್ಯಾಸಗಳಲ್ಲಿ, ನೆಚ್ಚಿನ ವ್ಯವಹಾರಗಳಲ್ಲಿ, ವ್ಯಾಪಾರಗಳಲ್ಲಿ ಅವ್ರು ಮಾಡ್ಕೊಳ್ಳೋದಕ್ಕೆ ಅದನ್ನು ಉಪಯೋಗಿಸ್ಕೊಳ್ಳಿ ಹಣ ಅನ್ನುವಂಥ ನಿಟ್ಟಿನಲ್ಲಿ ಆ ಒಂದು ಫೈರ್ ಮೂವ್ಮೆಂಟ್ ನಡೀತಿದೆ ಫಿಲಿಪೀನ್ಸ್ ಅನ್ನುವಂಥ ಒಂದು ಸಣ್ಣ ದೇಶದಲ್ಲಿ. ನಮ್ಮ ಭಾರತದಲ್ಲಿ ಯಾಕ್ರಿ ಇದಾಗಲ್ಲ? ಅದು ನಮ್ಮ ರಾಜ್ಯದಲ್ಲಿ ಅಥವಾ ನಮ್ಮ ಜಿಲ್ಲೆ ಶಿವಮೊಗ್ಗದಲ್ಲಿ ಇದೀನಿ ನಾನು ಮಾತಾಡ್ತೀನಿ, ನಮ್ಮ ಜಿಲ್ಲೆಯಲ್ಲೂ ಕೂಡ ಯಾಕ್ರಿ ಆಗೋದಿಲ್ಲ? ಆ ಮನಸ್ಥಿತಿನ ಯಾಕ್ರಿ ನಾವು ಬಳಸೋದಕ್ಕೆ ಹಿಂದೇಟ್ ಹಾಕೊಂತ ಇದೀವಿ? ಸೊ ಆದ್ರಿಂದ ಈ ರೀತಿಯಾದಂಥ ಒಂದು ವಿಚಾರಗಳನ್ನ ನಾವು ಮಾತಾಡಬೇಕು, ಆಗಾಗ ಇದರ ಬಗ್ಗೆ ಚರ್ಚೆಗಳನ್ನ ನಾವು ಮಾಡಬೇಕು. ಅದಕ್ಕೆ ಸೂಕ್ತವಾದಂಥ ವೇದಿಕೆ ಬರೀ ಆನ್ಲೈನಲ್ಲಿ ಮಾತ್ರ ಅಲ್ಲ, ಸಭೆ ಸಮಾರಂಭಗಳನ್ನ ರೂಪಿಸ್ಬೇಕು, ಕಮ್ಮಟಗಳನ್ನ ಮಾಡಬೇಕು, ಫಿನಾನ್ಸ್ ಹಣಕಾಸಿಗೆ ತಕ್ಕಂತೆ ತಜ್ಞರನ್ನ ಕರೆಸಿ ಸೆಮಿನಾರ್ಸ್ಗಳನ್ನ ಮಾಡಬೇಕು, ಹಣಕಾಸಿನ ಪ್ರಶ್ನೆಗಳನ್ನ ಪ್ರೆಸ್ನವರು ಸಹ ಕೇಳಬೇಕು. ನೀವು ಎಷ್ಟು ಹೂಡಿಕೆ ಮಾಡ್ತೀರಾ, ಎಷ್ಟು ಉಳಿಸ್ತೀರಾ, ಎಷ್ಟು ನಿಮ್ಮ ಭವಿಷ್ಯಕ್ಕೆ ರೂಪಿಸ್ತಿದ್ದೀರಾ ಫಿನಾನ್ಷಿಯಲಿ, ಎಷ್ಟು ನೀವು ಸೇರಿಸ್ತಿದ್ದೀರಾ ಫ್ಯೂಚರಿಗೆ, ಇದರ ಬಗ್ಗೆ ಎಲ್ಲ ಚರ್ಚೆಗಳು ನಡಿಬೇಕು ಟಿವಿಯಲ್ಲಿ, ಮಾಧ್ಯಮಗಳಲ್ಲಿ. ಹಾಗೆಯೇ ನಮ್ಮ ದೇಶದಲ್ಲಿ ಈ ರೀತಿಯ ಆರ್ಥಿಕವಾದಂಥ ಬದಲಾವಣೆ ಹಾಗೆ ಹಣಕಾಸಿನ ಒಂದು ಬದಲಾವಣೆ ಆಗೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಮುಂದಿನ ಒಂದು ವಿಡಿಯೋದಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರ ಮತ್ತೆ ಮಾತಾಡ್ತೀನಿ. ಈ ಒಂದು ವಿಡಿಯೋ ತಮಗೆ ಇಡಿಸಿದ್ರೆ ಲೈಕ್ ಮಾಡಿ. ನೇರ ಪ್ರಸಾರ ಬಂದಿದ್ದೀನಿ. ನಿಮ್ಮ ಅನಿಸಿಕೆಗಳೇನಾರಿದ್ರೆ ಕಮೆಂಟ್ಗಳ ಮೂಲಕ ತಿಳಿಸಿ. ಹಾಗೆ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಮಾಡೋಣ. ಧನ್ಯವಾದಗಳು.